ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಪೆಟ್ ಮಾರು ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇದು ಹೈಟು, ವೇಟು, ಡಬಲ್ ಬಾಡಿ ಇರ್ತಕ್ಕಂಥ ಒಂದು ಪೆಟ್ ಮಾರು ಹುಂಜ. ಇದನ್ನಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳ್ತೀನಿ. ದಯವಿಟ್ಟು ನೀವೇನಾದರೆ ಈ ಹುಂಜನ ತಗೋಬೇಕು ಅನಿಸಿದ್ರೆ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಅವರ ಮೊಬೈಲ್ ನಂಬರು ಹಾಗೂ ಅವರ ಹೆಸರು, ಅವರ ಅಡ್ರೆಸ್ಸು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಸ್ನೇಹಿತರೆ, ಇವತ್ತು ಸಿಂಧನೂರು ಅಂತ ಇವ್ರದ್ದು, ಸಿಂಧನೂರು ಹತ್ರ ಒಂದು ಹಳ್ಳಿ ಅಂತೆ. ಅಲ್ಲಿಂದಾದ್ರೆ ಅಣ್ಣವರು ಹಿರೇಶ್ ಅನ್ನೋರು ಈ ಹುಂಜ ಅದರ ಸೇಲ್ ಮಾಡ್ತಾ ಇದ್ದಾರೆ. ಇದರ ಹೈಟ್ ಬಂದುಬಿಟ್ಟು ಸುಮಾರು ಒಂದು 20-22 ಇರ್ಬೋದು ಅಂತೆ. ವೇಟ್ ಬಂದುಬಿಟ್ಟು 3 ಕೆಜಿ ಇದೆ ಅಂತ ನೋಡಿ ಸ್ನೇಹಿತರೆ. ವೇಟ್ ಬಂದುಬಿಟ್ಟು 3 ಕೆಜಿ. ಇನ್ನು ಇದರ ಏಜ್ ಬಂದುಬಿಟ್ಟು 1 ವರ್ಷ ಇರ್ಬೋದು ಅಂತ ಹೇಳ್ತಾರೆ. ಇದು ಬಂದುಬಿಟ್ಟು ಕಲರ್ ಬಂದುಬಿಟ್ಟು ಹೂವಾರ ಅಂತೆ. ಪೆಟ್ಮಾರಲ್ಲಿ ಹೂವಾರ್ ಕಲರು. ಇವರು ಡೆಲಿವರಿ ಏನು ಕೊಡಲ್ಲ, ನೀವೇ ಬೇಕಿದ್ರೆ ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತೆ. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು 3000 ಅಂತ ಹೇಳ್ತಾರೆ. ಇದು ಫಿಕ್ಸ್ ರೇಟ್ ಏನಲ್ಲ, ಇದರಲ್ಲಿ ಡಿಸ್ಕೌಂಟ್ ಸಹ ಮಾಡಿಕೊಡ್ತೀನಿ ಅಣ್ಣ ಅಂತ ಹೇಳಿದ್ದಾರೆ ನೋಡಿ. ಯಾರಿಗಾದರೂ ತೊಗೋಬೇಕು ಅನಿಸಿದ್ರೆ ಅವರಿಗೆ ಕಾಲ್ ಮಾಡಿ. ಅವರ ಹೆಸರು ಬಂದುಬಿಟ್ಟು ವೀರೇಶು. ಅವರ ಮೊಬೈಲ್ ನಂಬರ್.